ಗಜೇಂದ್ರಗಡದ ಅಪಾರ ಭಕ್ತರು ಆರಾಧಿಸುವ ಶ್ರೀ ಜಗದಂಬಾ ದೇವಸ್ಥಾನದಲ್ಲಿ ಎಸ್ಎಸ್ಕೆ ಸಮಾಜದ ವತಿಯಿಂದ ಆಷಾಢ ಮಾಸದ ಪ್ರಯುಕ್ತ ಭಂಡಾರ ಪೂಜೆ ಹಾಗೂ ಮಹಾ ದಾಸೋಹವನ್ನು ಆಯೋಜಿಸಲಾಗಿದೆ. ಗುರುವಾರದಂದು ಮಹಾಪ್ರಸಾದದ ಪೂರ್ವ ತಯಾರಿಯನ್ನು ಶ್ರೀ ಗಾಯತ್ರಿ ದೇವಿ ಮಹಿಳಾ ಮಂಡಳಿಯವರು ಅತ್ಯಂತ ಉತ್ಸಾಹದಿಂದ ನಡೆಸಿದರು.
ಶ್ರೀ ಜಗದಂಬ ದೇವಿ ಪಾದ ನಮಸ್ಕರಿಸಿಕನ 26/6/2025 ಗುರುವಾರ ಇವತ್ತು ಸಂಜೆ 7:30 ಗಂಟೆಗೆ ನಮ್ಮ ಜಯಶ್ರೀಬಾಯಿ ಮೇಡಮ್ ಇವರಿಂದ ಈ ಭಂಡಾರ ಪೂಜೆಯ ಮಹತ್ವದ ಬಗ್ಗೆ ಒಂದು ಮಾತುಗಳನ್ನು ಉಪನ್ಯಾಸಗಳನ್ನು ಹೇಳುತ್ತಾರೆ. ನೀವೆಲ್ಲರೂ ಸಮಾಜ ಬಾಂಧವರು ಬಂದು ಈ ಸಭೆಗೆ ಶೋಭೆ ತರಬೇಕಾಗಿ ವಿನಂತಿ. ಮತ್ತು ನಾಳೆ ಜಗದಂಬ ಗುಡಿಯಲ್ಲಿ ಭಂಡಾರ ಪೂಜೆ ಕಾರ್ಯಕ್ರಮ ನಡೆಯುತ್ತೆ. 11 ಗಂಟೆಗೆ ಮಹಾಮಂಗಳಾರತಿಯೊಂದಿಗೆ ಪ್ರಾರಂಭವಾಗಿ ಮುಗಿಸಿ 12 ಗಂಟೆಗೆ ಮಹಾಪ್ರಸಾದವನ್ನು ಇರುತ್ತದೆ. ತಾವೆಲ್ಲರೂ ಸಮಾಜ ಬಾಂಧವರು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಭವಾನಿ.
ಗಜೇಂದ್ರಗಡದ SSK ಸಮಾಜ ವತಿಯಿಂದ ಆಷಾಢ ಮಾಸದ ಭಂಡಾರ ಪೂಜೆ ಕಾರ್ಯಕ್ರಮ 26 6/25ರಂದು ಇವತ್ತು ಗುರುವಾರ ಸಾಯಂಕಾಲ 7 ಗಂಟೆಲಿದ್ದ ಭಂಡಾರ ಪೂಜಾ ಇರುತ್ತದೆ. ಹಾಗೂ 27/6/25ರಂದು ಶುಕ್ರವಾರ ಮುಂಜಾನೆಯಿಂದ ಮಂಗಳಾರತಿ, ಮಹಾಮಂಗಳಾರತಿ ಇರುತ್ತದೆ. ಹಾಗಂತ SSK ಸಮಾಜದ ಎಲ್ಲ ಬಾಂಧವರು ಬಂದು ಪ್ರಸಾದ ಸ್ವೀಕರಿಸಿ ಸಹಕರಿಸಿ ಇದು ವಿಜೃಂಭಣೆಯಿಂದ ನೆರವೇರಿಸಿಕೊಡಬೇಕಂತ ನಾವು ಕೇಳ್ಕೊಳ್ತೇವೆ. SSK ಸಮಾಜ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಜೈ ಹಿಂದ್, ಜೈ ಜೈ ಜಗದಂಬಾ ಮಾತಾ ಕಿ ಜೈ.
ಶ್ರೀ ಜಗದಂಬಾ ಮಾತಾ ಕಿ ಶ್ರೀ ಜಗದಂಬಾ ಮಾತಾ ಕಿ ಜೈ. ಓಂ ಶ್ರೀ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರಯಂಬಿಕೆ ಗೌರಿ ನಾರಾಯಣಿ ನಮಸ್ತುತೆ ನಮಸ್ತುತೆ. ಇಂದು ಈ ಆಷಾಢ ಮಾಸದ ಗಜೇಂದ್ರಗಡದಲ್ಲಿ ನಗರದಲ್ಲಿ ಶ್ರೀ ಆದಿಶಕ್ತಿ ಜಗನ್ಮಾತೆಯ ಅಂಬಾಭವಾನಿ ಅಮ್ಮನವರ ಸನ್ನಿಧಾನದಲ್ಲಿ ಇಂದು ಸಂಜೆ ಮಹಾಭಂಡಾರ ಪೂಜಾ ಕಾರ್ಯಕ್ರಮ ಇರುತ್ತದೆ. ಸಂಜೆ 7 ಗಂಟೆಗೆ ನಮ್ಮ ನಗರದ ಉಪನ್ಯಾಸರಾದ ಜಯಶ್ರೀ ಅಕ್ಕನವರು, ಅಂಗ್ರೇಜಿ ಅಕ್ಕನವರು 7 ಗಂಟೆ ಉಪನ್ಯಾಸ ಇರುತ್ತದೆ. ತಾವು ದಯಮಾಡಿ ಎಲ್ಲರೂ ಭಾಗವಹಿಸಬೇಕೆಂದು ವಿನಂತಿ, ಸಮಾಜದ ವತಿಯಿಂದ ವಿನಂತಿ. ಮತ್ತು ಸಂಜೆ ರಾತ್ರಿಗೆ 10:30 ಗಂಟೆಗೆ ಅಭಿಷೇಕ ಮತ್ತು ಭಂಡಾರ ಪೂಜಾ ಕಾರ್ಯಕ್ರಮ ಇರುತ್ತದೆ. ದಯಮಾಡಿ ಎಲ್ಲ ಸಮಸ್ತ SSK ಸಮಾಜದ ಬಾಂಧವರು ಮತ್ತು ಬಂಧು ಬಳಗದವರು ಬಂದು ಭಾಗವಹಿಸಬೇಕೆಂದು ಈ ಕಾರ್ಯಕ್ರಮಕ್ಕೆ SSK ಸಮಾಜದ ವತಿಯಿಂದ ವಿನಂತಿಸಿದೆ. ಮತ್ತು ನಾಳೆ ಮುಂಜಾನೆ 11 ಗಂಟೆಗೆ ಆಷಾಢ ಮಾಸದ ವಿಶೇಷ ಕಾರ್ಯಕ್ರಮ, ಆರತಿ ಮತ್ತು ಪ್ರಸಾದದ ಕಾರ್ಯಕ್ರಮ ಇರುತ್ತದೆ ಆಷಾಢ ಮಾಸದ. ದಯಮಾಡಿ ಎಲ್ಲರೂ ಬರಬೇಕೆಂದು ಮಹಾಮಂಗಳಾರತಿಗೆ ಮತ್ತು ಪ್ರಸಾದನ್ನು ಸ್ವೀಕಾರ ಮಾಡಬೇಕೆಂದು ಸಮಸ್ತ ಸಮಾಜ ಬಾಂಧವರು, ಕುಟುಂಬ ಸಮೇತ ಮತ್ತು ಬಂಧು ಬಳಗದವರು ಎಲ್ಲರಿಗೂ ಬರಬೇಕಂತೇಳಿ SSK ಸಮಾಜದ ಎಲ್ಲರೂ ಬರಬೇಕು. ಮತ್ತು SSK ಸಮಾಜದ ವತಿಯಿಂದ ಸಮಸ್ತ ಬಾಂಧವರಿಗೆ ಶುಭಾಶಯಗಳನ್ನು ಕೋರುತ್ತಿದ್ದಾರೆ. ದಯಮಾಡಿ ಎಲ್ಲರೂ ಆದಷ್ಟು ಬೇಗ ಬರಬೇಕೆಂದು ಶ್ರೀ ಜಗದಂಬಾ ಮಾತಾ ಕಿ ಶ್ರೀ.